Bigg Boss Kannada season 11 ಕಾರ್ಯಕ್ರಮ ಭಾನುವಾರ ಗ್ರ್ಯಾಂಡ್ ಆಗಿ ಲಾಂಚ್ ಆಗಿದೆ. 13ನೇ ಸ್ಪರ್ಧಿಯಾಗಿ ಐಶ್ವರ್ಯ ಸಿಂಧೋಗಿ ಕಾಲಿಟ್ಟಿದ್ದಾರೆ. ಕನ್ನಡ ಸಿನಿಮಾಗಳು ಹಾಗೂ ಕಿರುತೆರೆಯಲ್ಲಿ ಮಿಂಚಿರುವ ಐಶ್ವರ್ಯ ಸಿಂಧೋಗಿ, ಬಿಗ್ ಬಾಸ್ ಅನ್ನೋದು ಎಲ್ಲರ ಕನಸು. ಹಲವಾರು ಜನರು ಇಲ್ಲಿಗೆ ಬರೋಕೆ ತುಂಬಾ ಕನಸು ಕಟ್ಟಿರ್ತಾರೆ. ನನ್ನ ಕನಸು ಇಂದು ಈಡೇರಿದೆ, ನನ್ನ ಮೇಲೆ ನನಗೆ ಹೆಮ್ಮೆ ಇದೆ ಎಂದಿದ್ದಾರೆ ಐಶ್ವರ್ಯ ಸಿಂಧೋಗಿ. ಅಪ್ಪ ಅಮ್ಮನಿಗೆ ನಾನು ಒಬ್ಬಳೇ ಮಗಳು, ತುಂಬ ಮುದ್ದಾಗಿ ಬಂಗಾರದ ಹಾಗೆ ನನ್ನನ್ನು ನೋಡ್ಕೊಂಡಿದ್ದಾರೆ. ಅಪ್ಪ ಅಮ್ಮನ ಜೊತೆಗೆ ಮಾತ್ರ ನಾನು ಬೆಳೆದದ್ದು. ಜಾಯಿಂಟ್ ಫ್ಯಾಮಿಲಿ ಕಾನ್ಸೆಪ್ಟ್ ನನಗೆ ಗೊತ್ತಿಲ್ಲ. ನಾನು ಇಂಡಿಪೆಂಡೆಂಟ್ ಗರ್ಲ್. ನಟಿ ಆಗಬೇಕು ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಅಪ್ಪ ಅಮ್ಮ ಎಲ್ಲ ಆಗಿದ್ರು. ಮೊದಲು ನಾನು ಅಪ್ಪನನ್ನು ಕಳೆದುಕೊಂಡೆ. ವಿಷಯ ಗೊತ್ತಾದ ಮೇಲೆ ನನಗೆ ಕೈಕಾಲು ಆಡಲಿಲ್ಲ. ಅಮ್ಮ ಹೋದಾಗ ಇನ್ನೊಂಥರ ನೋವು. ಈಗ ನನ್ನ ಲೈಫ್ನಲ್ಲಿ ಯಾರೂ ಇಲ್ಲ, ಗೈಡ್ ಮಾಡೋಕ್ಕೂ ಯಾರೂ ನನಗೆ ಇರಲಿಲ್ಲ. ನನ್ನ ಮನೆಯಲ್ಲಿ ಯಾರೂ ಇಲ್ಲ ಅಂದರೂ ನನ್ನನ್ನು ಒಬ್ಬಳೇ ಇರೋಕೆ ಬಿಡಲ್ಲ ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ. ಬಿಗ್ ಬಾಸ್ಗೆ ಹೋಗೋಕೆ ನನಗೆ ಧೈರ್ಯ ಇರಲಿಲ್ಲ. ಈಗ ಹೇಗಿರ್ತೀನೋ ಗೊತ್ತಿಲ್ಲ. ಅಜ್ಜಿ ಆದಮೇಲೆ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ನನ್ನ ತಲೆಯಲ್ಲಿ ಇರುತ್ತೆ. ಇದು ಲೈಫ್ ಟೈಮ್ ಮೆಮೊರಿ. ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂದರೆ ಅದು ಅಪ್ಪ ಅಮ್ಮನ ಆಶೀರ್ವಾದನೇ, ಅದು ಬಿಟ್ಟು ಇನ್ನೇನೂ ಇಲ್ಲ ಅಂತ ಹೇಳಿ ಅಪ್ಪ ಅಮ್ಮನ ನೆಂದಿದ್ದಾರೆ ಐಶ್ವರ್ಯ ಸಿಂಧೋಗಿ. 2018ರಲ್ಲಿ ಅಪ್ಪನಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಯಿತು. ತುಂಬ ಆರೋಗ್ಯವಾಗಿದ್ದರು, ಹಠಾತ್ ಸಾವನ್ನಪ್ಪಿದ್ರು. ಹೈದರಾಬಾದ್ನಲ್ಲಿ ಮೃತಪಟ್ಟರು. ಅವರು ಸಫರ್ ಆಗೋದನ್ನು ಇಡೀ ಜೀವನದಲ್ಲಿ ನಾನು ನೋಡಿರಲಿಲ್ಲ. ಅವ್ರು ಹೋಗುವಾಗಲೂ ನಾನು ನೋಡಲಿಲ್ಲ. ಅಮ್ಮನಿಗೆ ಆರೋಗ್ಯ ಸಮಸ್ಯೆ ಇತ್ತು. ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ನಿಂದ 2020ರಲ್ಲಿ ಅಮ್ಮ ಮೃತಪಟ್ಟರು ಅಂತ ಹೇಳಿ ಐಶ್ವರ್ಯ ಸಿಂಧೋಗಿ ಭಾವುಕರಾದರು. ನನಗೆ ಅಕ್ಕ ತಮ್ಮ ಅಂತ ಯಾರೂ ಇಲ್ಲ. ಅಪ್ಪ ಅಮ್ಮನೇ ಈಗಲೂ ದಾರಿದೀಪವಾಗಿ ಎಲ್ಲವನ್ನ ತೋರಿಸ್ತಿದ್ದಾರೆ. ಅಪ್ಪ ಹೋದ್ಮೇಲೆ ಆರ್ಥಿಕ ಸಂಕಷ್ಟ ಎದುರಾಯಿತು. ಅಪ್ಪನ ಬಿಸ್ನೆಸ್ ನೋಡಿಕೊಳ್ಳಲು ಹೋದಾಗ ತುಂಬ ಜನ ಮೋಸ ಮಾಡಿಬಿಟ್ರು. ಕಳೆದುಕೊಂಡಿದ್ದೇ ಹೆಚ್ಚು ಅಂದಿದ್ದಾರೆ ಐಶ್ವರ್ಯ ಸಿಂಧೋಗಿ. ಕನ್ನಡ ಕಿರುತೆರೆ ಹಾಗೂ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವ ಬೆಡಗಿ ಐಶ್ವರ್ಯ ಸಿಂಧೋಗಿ ಮೊದಲು ಸಿನಿಮಾ ಹೀರೋಯಿನ್ ಆಗಿ ಬಣ್ಣದ ಲೋಕಕ್ಕೆ ಐಶ್ವರ್ಯ ಸಿಂಧೋಗಿ ಕಾಲಿಟ್ಟರು. ಸೃಜನ್ ಲೋಕೇಶ್ ನಟನೆಯ ಸ್ವಪ್ನೋ ಕಿ ರಾಣಿ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಪ್ರವೇಶಿಸಿದ್ರು. ಸಿಂಹಾದ್ರಿ, ಮಟಾಶ್, ಸಂಯುಕ್ತ 2, ವಾವ್, ಯಾರು ಯಾರು ನೀ ಯಾರು, ಸೈತಾನ್ ಮುಂತಾದ ಚಿತ್ರಗಳಲ್ಲಿ ಐಶ್ವರ್ಯ ಸಿಂಧೋಗಿ ನಟಿಸಿದರು. ಅಂದಹಾಗೆ ಶಾಲೆಯಲ್ಲಿ ಓದುವಾಗ ಐಶ್ವರ್ಯ ಸಿಂಧೋಗಿ ರಾಜ್ಯಮಟ್ಟದ ಹಾಕಿ ಆಟಗಾರ್ತಿಯಾಗಿದ್ದರು. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಫ್ಯಾಷನ್ ಶೋಗಳಲ್ಲಿ ಐಶ್ವರ್ಯ ಸಿಂಧೋಗಿ ಭಾಗವಹಿಸಿದ್ರು. ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ಪದವಿ ಪಡೆದಿರುವ ಐಶ್ವರ್ಯ ಸಿಂಧೋಗಿ ಅಮೆರಿಕದ ಹೋಟೆಲ್ನಲ್ಲಿ ಇಂಟರ್ನ್ ಶೆಫ್ ಆಗಿ ಕೆಲಸ ಕೂಡ ಮಾಡಿದ್ರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.